Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಓ ಮೈ ಗಾಡ್, ಎಷ್ಟು ಮಳೆ ನಿನ್ನೆ ರಾತ್ರಿ ಒಂದು ಒಂದು ಗಂಟೆಗೆ ಸುಮಾರು ಸ್ಟಾರ್ಟ್ ಆದದ್ದು ಆರೂವರೆ ತನಕ ಇತ್ತು. ಐಸ್ ಬೀಳ್ತಾ ಇದೆಯೋ ಅಥವಾ ಸಿಲ್ಲಿಂಗ್ ಬೀಳ್ತಾ ಇದೆಯೋ ಏನಂತಾನೆ ಗೊತ್ತಾಗಿಲ್ಲ. ನಿಜವಾಗ್ಲೂ ಜೀವ ನನಗೆ ಕೈಯಲ್ಲಿ ಒಂದಾಗ ಆಯಿತು. ಬದುಕಿದ್ರೆ ಊರಿಗೆ ಹೋಗ್ತೀನಿ ಅಥವಾ ಹಾಗೆ ಫೀಲ್ ಆಯಿತು. ಹಾಗೆ ಈ ಥರ ಮಳೆ ನಾನು ಊರಲ್ಲಿ ಕೂಡ ನೋಡಿಲ್ಲ. ಇಷ್ಟೆಲ್ಲ ಮಳೆ ಬಿದ್ದಿದೆ, ಹಾಗೆ ಪರಿಹಾರ ಬಂದಿದೆ, ನೀರು ತುಂಬಿ ನಮ್ಮ ಅಮ್ಮನ ಮನೆಯಲ್ಲಿ. ಆದರೂ ಕೂಡ ನನಗೆ ಯಾವತ್ತೂ ಕೂಡ ಇಷ್ಟೆಲ್ಲ ಭಯ ಆಗಿಲ್ಲ. ಅದರಲ್ಲೂ ಕೂಡ ನಾನು ಎಂಜಾಯ್ ಮಾಡ್ತಿದ್ದೆ. ಏನು ಇವಾಗ ಸಾಯ್ತೀನಿ ಆ ಥರ ನನಗೆ ಫೀಲ್ ಆಯಿತು ನಿಜವಾಗ್ಲೂ. ಓ ಮೈ ಗಾಡ್. ಹಾಗೆ ಇವಾಗ ಬೆಳಿಗ್ಗೆ ಎದ್ದು ಹೋಗ್ತಾ ಇದ್ದೀವಿ ನಾವು. ನಾನು ಬರುವಾಗ ಪಾರ್ಸೆಲ್ ತೊಗೊಂಡು ಬಂದಿದ್ದೆ ನಮ್ಮ ಪಕ್ಕದ ಮನೆಯವ್ರದ್ದು. ಸೊ ಅವ್ರು ಇವಾಗ ಬರ್ತಾ ಇದ್ದಾರೆ, ಬಸ್ ಸ್ಟ್ಯಾಂಡಿಗೆ ರೀಚ್ ಆಗಿದ್ದಾರೆ. ಹಾಗೆ ಅವ್ರಿಗೆ ಪಿಕಪ್ ಮಾಡಲಿಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನೋಡಬೇಕು, ಅವ್ರಿಗೆ ಕರಿತೀವಿ ನಾವು ಮನೆಗೆ ಬನ್ನಿ ಅಂತ. ಬಂದಿದ್ರೆ ಒಳ್ಳೆಯದು, ಇಲ್ಲ ಅಂತ ಹೇಳಿದರೆ ಪಾರ್ಸೆಲ್ ಕೊಟ್ಟು ಹಾಗೆ ಬರ್ತೀವಿ. ಕರಿತೀವಿ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಹಾಗೂ ಲಂಚಿಗೆ. ನೋಡೋಣ ಏನಾಗುತ್ತೆ ಅಂತ. ಹಾಗೆ ಮಳೆ ಮಳೆಯಲ್ಲಿ ಇಲ್ಲೆಲ್ಲ ನೀರು ತುಂಬಿದೆ, ನೋಡ್ತಾ ಇರ್ಬೋದು. ಹಾಗೆ ಅದನ್ನು ನಾನು ನಿಮಗೆ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ.
Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through.
ಬಂದ್ರಲ್ವಾ ಯಾವ ಥರ ನೀರು ತುಂಬಿದೆ ಅಂತ. ಹಾಗೆ ಫುಲ್ ನೀರು ಕುಡಿದಿದೆ, because ಇದು ರೇತಿ ಸೈಡ್ ಅಲ್ವಾ, ಹಾಗಾಗಿ ಬೇಗ ನೀರು ತಗೊಳುತ್ತೆ. ಹಾಗೆ ಫೋನಲ್ಲಿ ಮಾತಾಡ್ತಾ ಇದ್ರು, ಎಲ್ಲರ ಹತ್ರನೂ ಕೂಡ ಕೇಳ್ತಾ ಇದ್ರು, ಅವ್ರ ಫ್ರೆಂಡ್ ಬೆಸ್ಟ್ ಫ್ರೆಂಡ್ಸ್ ಹತ್ರ ಹೇಗಿದ್ದೀರಾ ಹಾಗೆ ಅಂತ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ಅವ್ರಿಗೆ ಆರು ಗಂಟೆಗೆ ಡ್ಯೂಟಿಗೆ ಹೋಗ್ಲಿಕ್ಕಿದೆ. ಸಿಕ್ಸ್ ಫಾರ್ಟಿ ಫೈವ್ ತನಕ ಅದೇ ಥರ ಜೋರಾಗಿ ಮಳೆ ಬೀಳ್ತಾ ಇತ್ತು, ಐಸ್ ಎಲ್ಲ ಬೀಳ್ತಾ ಇತ್ತು. ನಮ್ಗೆ ಕನ್ಫರ್ಮ್ ಆಗಿ ಗೊತ್ತಿರಲಿಲ್ಲ ಐಸ್ ಅಥವಾ ಏನಂತ. ಸ್ವಲ್ಪ ಹೌದು ಅಲ್ಲ, ಓಪನ್ ಮಾಡಲಿಕ್ಕೂ ಕೂಡ ನಮಗೆ ಇದು ಭಯ ಆಗ್ತಾ ಇತ್ತು ಡೋರನ್ನು. ಯಾಕಂತ ಹೇಳಿದರೆ ಮತ್ತೆ ಡೋರ್ ಹಾಕ್ಲಿಕ್ಕೆ ಆಗದೆ, ಯಾಕಂದ್ರೆ ಅಷ್ಟು ಗಾಳಿ ಬೀಸ್ತಾ ಇತ್ತು. ಸೊ ಎಲ್ಲರ ಎಲ್ಲರೂ ಕೂಡ ಫ ಚೆನ್ನಾಗಿದ್ದಾರೆ. ಬಟ್ ಒಬ್ಬರು ಫ್ರೆಂಡ್ ಅವ್ರದ್ದು ಮ್ಯಾಂಗ್ಳೂರ್ದವರು, ಅವರು ಅವರ ಗ್ಲಾಸ್ ಎಲ್ಲ ಕಾರ್ ಗ್ಲಾಸ್ ಡೆಂಟಲ್ ಇದಾಗಿ ಫುಲ್ ಬ್ರೇಕ್ ಆಗಿದೆ ಅಂತೆ. ನಮಗೂ ಕೂಡ ಸ್ವಲ್ಪ ಭಯ ಇತ್ತು. ಈ ಥರ ಈ ಥರ ಗ್ಲಾಸ್ ಫುಲ್ ಇದು ಒಡೆದೋಗಿದೆ ಅಂತೆ. ನಮಗೂ ಕೂಡ ಸ್ವಲ್ಪ ಭಯ ಇತ್ತು, ಏನಾದರೂ ಆಗ್ಬಹುದಾ ನಮ್ಮ ಕಾರಿಗೆ ಅಂತ. ಬಂದ ತಕ್ಷಣ ನೋಡಿದ್ವಿ, ಏನೂ ಕೂಡ ಆಗಿಲ್ಲ. ದೇವರ ಒಂದು ಬ್ಲೆಸ್ಸಿಂಗ್, thanks to god ಅಂತ ಹೇಳ್ತೀವಿ, ಮತ್ತೇನು ಹೇಳ್ಬೋದು. ಹಾಗೆ ಬೇಜಾರಾಗ್ತಾ ಇದೆ. ನೋಡೋಣ, ಅವರು ವಿಡಿಯೋನ ಶೇರ್ ಮಾಡಿದರೆ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಅವ್ರು ಅವರು ಓಪನ್ ಮಾಡಿ ನೋಡಿದಾರಂತೆ, ಫುಲ್ಲು ಐಸ್ ಬೀಳ್ತಾ ಇತ್ತಂತೆ. ವಿಡಿಯೋನ ತೆಗ್ದಿದ್ದಾರೆ, ತೆಗ್ದಿದ್ರೆ ನಿಮ್ಗೆ ನಾನು ಶೇರ್ ಮಾಡ್ತೀನಿ. ಹಾಗೆ ಇವರು ಕೂಡ ಇಷ್ಟು ಎಷ್ಟು ವರ್ಷ ಆಯಿತು ನೀವು ಇಲ್ಲಿದ್ದು? ಈ ಎಂಟು ವರ್ಷ ಆಯಿತು. ಇನ್ನೂ ತನಕ ಯಾವ ಯಾವತ್ತೂ ಕೂಡ ಈ ಥರ ಮಳೆ ಬಿದ್ದೇ ಇಲ್ಲ. ಹಾಗೆ ಫಸ್ಟ್ ಟೈಮ್, ಅದು ಕೂಡ ನಾನಿರುವಾಗ.
ಅವರು ಕಳಿಸ್ಕೊಟ್ಟಂತಹ ವಿಡಿಯೋ ಇದು. ಐಸ್ ನೋಡಿ ಎಷ್ಟಿದೆ ಅಂತ, ಎಲ್ಲ ಸೇಮ್ ಸೈಜ್ ಇದೆ. ದೇವ್ರು ಒಂದೇ ಸೈಜ್ ಮಾಡಿ ಕೆಳಗಡೆ ಹಾಕಿದ್ದಾಗಿದೆ.
ಮೈ ಗಾಡ್.
Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through.
ಅವರಿಗೆ ಪಾರ್ಸೆಲ್ ಕೊಟ್ಟು ಬಂದ್ವಿ, ಅವ್ರು ನಮ್ಮ ಜೊತೆ ಬಂದಿಲ್ಲ. ಹಾಗೆ ಈ ಥರ ಸೈಡಿಂದ ಹೋಗಬೇಕು, ನೀರು ತುಂಬಿದೆ. ಕಾಮನ್ ಬಿಲ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಓ ಮೈ ಗಾಡ್, ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಲ್ವಾ. ಇದು ನಿಮಗೆ ಶೇರ್ ಮಾಡಿ ನನಗೆ ಖುಷಿ ಆಯಿತು, because ಇಷ್ಟು ಒಳ್ಳೆ ಸ್ಕ್ರೀನ್ ನನಗೆ ಸಿಕ್ತು ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ನೋಡ್ತಾ ಇರ್ಬೋದು. ಆಲೂ ಪರೋಟ ಮಾಡಲಿಕ್ಕೋಸ್ಕರ ಆಲೂ ಸ್ಟಫಿಂಗನ್ನು ರೆಡಿಯಾಗಿದೆ. ಹಾಗೆ ಪರಾಟ ಮಾಡಲಿಕ್ಕೋಸ್ಕರ ಡೋ ಕೂಡ ರೆಡಿಯಾಗಿದೆ. ಹಾಗೆ ಪ್ಲಾಸ್ಟಿಕ್ಕಿಗೆ ಫುಲ್ ಪ್ಲಾಸ್ಟಿಕ್ಕಿಗೆ ಎಣ್ಣೆ ಹಾಕ್ತೀನಿ, ಹಾಗೆ ಚೆನ್ನಾಗಿ ಸವರ್ಕೊಳ್ತೀನಿ. ಈ ಥರ ಫುಲ್ ಸವರ್ಕೊಳ್ಬೇಕು. ಊಟ ಮಾಡಲಿಕ್ಕೆ ಡೋ ಇದು. ಇದರಲ್ಲಿ ಅರಿಶಿನ ಪೌಡರ್, ಸಾಲ್ಟ್ ಹಾಗೂ ಗೋಧಿ ಹಿಟ್ಟನ್ನು ಹಾಕಿ ಡೋ ಮಾಡೋದು. ಹಾಗೆ ಸ್ಟಫಿಂಗಲ್ಲಿ ಪೊಟೆಟೊ ಫುಲ್ಲು ಬಾಯ್ಲ್ ಮಾಡಿಕೊಂಡಿದ್ದೆ, ಸ್ಮ್ಯಾಶ್ ಮಾಡಿಕೊಂಡೆ. ಆನಂತರ garlic, ginger, chilli, coriander leaves, jeera, turmeric powder, salt ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ಟಫಿಂಗ್ ಮಾಡಿಕೊಂಡೆ. ಇದರ ಇದರ ಒಳಗೆ ಡೋ ಒಳಗೆ ಈ ಥರ ಪ್ಲಾಸ್ಟಿಕಲ್ಲಿ ಇಟ್ಟು ನಂತರ ಚೆನ್ನಾಗಿ ಸವರ್ಕೊಳ್ಬೇಕು. ಸೈಜ್ ದೊಡ್ಡ ಆಗ್ತಾ ಹೋಗುತ್ತೆ. ತುಂಬಾ ಈಸಿ ಈ ಥರ ಮಾಡಲಿಕ್ಕೆ. ಲಟ್ಟಿಸೋದು ತುಂಬ ಕಷ್ಟ, ಎಲ್ಲ ಅಂಟತ್ತೆ, ಆ ಥರ ಆಗತ್ತೆ. ಇದು ಏನೂ ಕೂಡ ಆಗಲ್ಲ, ಆಯಿಲ್ ಇರುತ್ತಲ್ವ. ನಂತರ ಈ ಥರ ಫ್ರೈ ಮಾಡ್ಕೊಂಡಿದ್ರೆ ಆಯಿತು.
ಎರಡು ಸೈಡ್. ಹಾಗೆ ತುಪ್ಪ ಬೇಕಾದರೆ ತುಪ್ಪ ಹಾಕ್ಬೋದು, ಎಣ್ಣೆ ಬೇಕಾದರೆ ಎಣ್ಣೆ ಹಾಕ್ಬೋದು, ಏನು ಕೂಡ ಹಾಕ್ಬೋದು. ಎರಡು ಸೈಡಲ್ಲಿ ಫ್ರೈ ಮಾಡಿ ಆದ ನಂತರ ಈ ಥರ ಸರ್ವ್ ಮಾಡ್ಕೊಳ್ಳೋದು. ಇದ್ರ ಜೊತೆ ಮೊಸರು ತುಂಬ ಚೆನ್ನಾಗಿ ಆಗುತ್ತೆ ಕಾಂಬಿನೇಷನ್. ಹಾಗೆ ಮತ್ತು ಕೂಡ ಫ್ರೈ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರತ್ತೆ ಈ ಪರೋಟ. ಔಷಧ ತಿನ್ನೋ ಸಮಯ. ಟ್ಯಾಬ್ಲೆಟನ್ನು ಇದರಲ್ಲಿ ಹಾಕಿದ್ದೀನಿ ಗ್ಲಾಸಲ್ಲಿ. ಹಾಗೆ ಬಿಸಿ ಬಿಸಿ ನೀರನ್ನು ಹಾಕಿದ್ದೀನಿ. ತುಂಬಾ ಕೆಟ್ಟದಾಗಿರತ್ತೆ ಈ ಟೇಸ್ಟ್, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿದ್ದೀನಿ. ಗಟಕ್ಕಂತ ಕುಡಿಬಹುದಲ್ವ. ಟ್ಯಾಬ್ಲೆಟ್ ಹಾಗೂ ನೀರು ಹಾಕಿದ ನಂತರ ಫುಲ್ ಬಬಲ್ಸ್ ಬರುತ್ತೆ. ನಂತರ ಟ್ಯಾಬ್ಲೆಟನ್ನು ತನ್ನಷ್ಟಿಗೆ ಕರಗತ್ತೆ. ಹಾಗೆ ತುಂಬ ಜನರು ನನ್ನ ಮೇಲೆ ಕನ್ಸನನ್ನು ಇಟ್ಟು ಹೇಗಿದ್ದೀರಾ ಅಂತ ಕೇಳಿದ್ದೀರಾ. ಹಾಗೆ ನನಗೋಸ್ಕರ ನೀವು ಪ್ರೇಯರ್ ಕೂಡ ಮಾಡಿದ್ದೀರಾ. ಹಾಗೆ ರಿಕವರ್ ಆಗ್ತಾ ಇದ್ದೀನಿ. Thank you so much ನನ್ನ ಮೇಲೆ ನಿಮಗೆ ಕನ್ಸರ್ನ್ ಇದ್ದದ್ದಕ್ಕೆ. ಖರ್ಜೂರ ತಿಂತಾ ಇದ್ದೀನಿ. ತುಂಬಾ ಸ್ಟಿಕ್ಕಿ ಸ್ಟಿಕ್ಕಿ ಆಗಿದೆ, ಕೇಕ್ ಥರ ಕಾಣಿಸ್ತಾ ಇದೆ, ಅಷ್ಟು ಸ್ಟಿಕ್ಕಿ. ಹಾಗೆ ಅದನ್ನು ತಿಂತಾ ಇದ್ದೀವಿ. ಟೇಸ್ಟ್ ತುಂಬಾ ಸ್ವೀಟ್ ಸ್ವೀಟ್ ಅಂತ ಅನ್ನಿಸ್ತು ನನಗೆ. ಹಾಗೆ lunch time brown rice, fish ಹಾಗೂ ಕರೇಲಾ ಬಾಜಿ, ದಾಲ್ ಹಾಗೆ ಫ್ರೂಟ್ಸ್.
ತುಂಬಾ ಹ್ಯಾಪಿ ಆಗಿದ್ದೀನಿ because ತುಂಬ ದಿನದಿಂದ ನಿಮಗೂ ಕೂಡ ಗೊತ್ತಿರಬಹುದು, ಮೆಡಿಕಲ್ ಟೆಸ್ಟ್ ಆಗಲಿ ಅಥವಾ ಫೋಟೋಸ್ ಎಲ್ಲ ತಗೊಳ್ತಾ ಇದ್ದೆ ವೀಸಾ ಮೆಡಿಕಲ್ಗೋಸ್ಕರ. ಹಾಗೆ ಫೈನಲಿ ಬಂದಿದೆ ಈ ಕಾರ್ಡ್. ತುಂಬಾ ಖುಷಿ ಆಗ್ತಾ ಇದೆ. ತುಂಬ ಜನರಿಗೆ ಪ್ರಾಬ್ಲಮ್ಸ್ ಆಗುತ್ತೆ, ಆ I D ಸರಿ ಇಲ್ಲ, ಈ I D ಸರಿ ಇಲ್ಲ ಅಂತ. ಬಟ್ ನನಗೆ ಏನೂ ಕೂಡ ಪ್ರಾಬ್ಲಮ್ ಆಗಿಲ್ಲ, ಟಚ್ ವುಡ್. ಹಾಗೆ ಇಂಡಿಯಾದಲ್ಲಿ ಹೇಗೆ ಆಧಾರ್ ಕಾರ್ಡ್ ತುಂಬ ಇಂಪಾರ್ಟೆಂಟ್, ಎಲ್ಲದಕ್ಕೂ ಕೂಡ ಆಧಾರ್ ಕಾರ್ಡ್ ಬೇಕೇ ಬೇಕು ನಾವು ಇಂಡಿಯಾದಲ್ಲಿ ಇರೋದಾದರೆ. ಹಾಗೆ ಇಲ್ಲಿ ಎಮಿರೇಟ್ಸ್ I D ಅಂತ ನಂದು ಕೂಡ ನನ್ನ ಹೆಸರಲ್ಲಿ ರೆಡಿ ಆಗಿದೆ. ಹಾಗೆ ಇವತ್ತು ಬಂದಿದೆ, ಓಪನ್ ಮಾಡಿ ತೋರಿಸ್ತೀನಿ ನಿಮಗೂ ಕೂಡ, because ತುಂಬಾ ಹ್ಯಾಪಿ ಆಗ್ತಾ ಇದೆ ಅಲ್ವಾ, ಸೊ ನಿಮಗೂ ಕೂಡ ಶೇರ್ ಮಾಡುವ ಅಂತ. ನೋಡಿದ್ರಲ್ವಾ ನನ್ನ ಹೆಸರಿಂದ ಇದ್ದದ್ದು. ಹಾಗೆ ಇವಾಗ ಓಪನ್ ಮಾಡುವ ಯಾವ ಥರ ಇದೆ ಅಂತ. ಓಪನ್ ಮಾಡೋದ್ ರೀತಿ ನೋಡಿ ಯಾವ ಥರ ಆಗಿದೆ ಅಂತ. ಏ ಆ ದಿನ ತೆಗೆದಂತಹ ನಾನು ಫೋಟೋ ನೀವು ನೋಡ್ತಾ ಇರ್ಬೋದು. ಈ ಥರ ಬಂದಿದೆ, ತುಂಬ ಕೆಟ್ಟದಾಗಿ ಬಂದಿದೆ ನಿಜವಾಗ್ಲೂ. ಅದಕ್ಕೋಸ್ಕರ ನಾನು ನಿಮಗೆ ಶೇರ್ ಮಾಡಿರಲಿಲ್ಲ, ತುಂಬ ಕೆಟ್ಟದಾಗಿ ಬಂದಿದೆ ಅಂತ. ಹಾಗೆ ನೋಡ್ತಾ ಇರ್ಬೋದು. ಈ ಹ್ಯಾಪಿನೆಸ್ ಜೊತೆನೆ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ please. Thank you for watching. Bye bye. ಮತ್ತೇನಾದರೂ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮಗೆ ನಾನು ಸಿಗ್ತೀನಿ.